ಈ ಥರ ಕನ್ಫ್ಯೂಸಿಂಗ್ ಸಿಂಪ್ಲಿಫಿಕೇಷನ್ ಪ್ರಾಬ್ಲಮ್ ಕೊಟ್ಟಾಗ ಯಾವ ಥರ ಸಾಲ್ವ್ ಮಾಡೋದು ನೋಡುವ. ಲೆಕ್ಕ ನೋಡಿ, 12 divide 3 into 3 divide 3 into 3. ಇಲ್ಲಿ ಡಿವಿಷನ್ ಇದೆ, ಸಿಂಬಲ್ ಇದೆ, ಮಲ್ಟಿಪ್ಲಿಕೇಶನ್ ಸಿಂಬಲ್ ಇದೆ. ಮೊದಲಿಗೆ ಯಾವ್ದು ಬರಬೇಕು? ಡಿವಿಷನ್ ಇರುವಂಥದ್ದನ್ನು ಮೊದಲು ಸಾಲ್ವ್ ಮಾಡ್ಕೊಳ್ಬೇಕು. ಬಾಡ್ಮಾಸ್ ರೂಲಲ್ಲಿ ನೋಡಿ, ಮೊದಲಿಗೆ ಮೂರು ಎಷ್ಟಲಿ 12, ಮೂರು ನಾಲ್ಕಲಿ 12, 4 ಇಂಟು 3. ನಂತರ ಉಳಿದದನ್ನು ಹಾಗೆ ಬರ್ಕೊಳ್ಳಿ. ಇದೇನು ಮಾಡಿದ್ದು? 12 ಡಿವೈಡೆಡ್ 3 ಅಂದರೆ ಮೂರು ಎಷ್ಟಲಿ 12, ಮೂರು ನಾಲ್ಕಲಿ 12, ಆ ನಾಲ್ಕನೇ ಇಲ್ಲಿ ಬರ್ಕೊಂಡಿರೋದು. 4 ಇಂಟು ಇನ್ನಿದೆಯಲ್ಲ ಇದನ್ನು ಮೂರು ಎಷ್ಟಲಿ ಮೂರು, ಮೂರೊಂದ್ಲಿ ಮೂರು, ಒಂದ್ಲಿ ಮೂರು ಇಂಟು 3. ಈಗ ಮಾಡಿ ನಾಲ್ಕು ಗುಣಿಸು ಒಂದು ನಾಲ್ಕು, ನಾಲ್ಕು ಗುಣಿಸು ಮೂರು ನಾಲ್ಕು ಮೂರಲಿ 12. ಎಷ್ಟು ಉತ್ತರ? 12.